ಚಿಕ್ಕನಾಯಕನಹಳ್ಳಿ ಪಟ್ಟಣದಲ್ಲಿರುವ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಕಾಲೇಜಿನ ಕೊಠಡಿಯ ವ್ಯವಸ್ಥೆ ಸರಿಯಿಲ್ಲ ಎಂದು ರಸ್ತೆಗಿಳಿದು ಪ್ರತಿಭಟನೆ ನಡೆಸುತ್ತಿದ್ದ ಸುದ್ದಿ ತಿಳಿದ ತಕ್ಷಣ ಆ ಕಾರ್ಯಕ್ರಮ ಮಧ್ಯಕ್ಕೆ ಬಿಟ್ಟು ಕಾಲೇಜಿಗೆ ಭೇಟಿ ನೀಡಿ ತಹಶೀಲ್ದಾರ್ ಜೊತೆ ಸೇರಿ ಕೊಠಡಿಗಳನ್ನು ವೀಕ್ಷಿಸಲಾಯಿತು. ನಂತರ ಪ್ರಾಂಶುಪಾಲರು ಕಾಲೇಜು ಸಮಿತಿಯ ಸದಸ್ಯರ ಜೊತೆ ಸೇರಿ ಅಲ್ಲಿನ ಸಮಸ್ಯೆ ಕುರಿತು ಚರ್ಚಿಸಲಾಯಿತು. ನಂತರ ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿ ವಿದ್ಯಾರ್ಥಿಗಳ ಪ್ರತಿನಿಧಿಗಳ ಜೊತೆ ಮಾತನಾಡಿ ಅಲ್ಲಿನ ಸಮಸ್ಯೆಯನ್ನು ಅರಿತು ತಕ್ಷಣ ತಹಶೀಲ್ದಾರ್ ಅವರ ಸಮ್ಮುಖದಲ್ಲಿ ಸರ್ಕಾರದ ಅನುಮತಿ ಪಡೆದು ಕಾಲೇಜಿನ ಕೊಠಡಿ ನಿರ್ಮಿಸುವವರೆಗೂ ನಮ್ಮ ಸಂಸ್ಥೆಯಾದ ದೇಶೀಯ ವಿದ್ಯಾಪೀಠ ಶಾಲಾ ಆವರಣದಲ್ಲಿರುವ ಕೊಠಡಿಗಳಲ್ಲಿ ಕಾಲೇಜು ನಡೆಸಲು ಅನುವು ಮಾಡಿಕೊಡುವುದಾಗಿ ತಿಳಿಸಲಾಯಿತು. ಈ ಸುದ್ದಿಯನ್ನು ಕೇಳಿದ ವಿದ್ಯಾರ್ಥಿಗಳು ಖುಷಿಯಿಂದ ಒಪ್ಪಿಕೊಂಡರು. ಸೋಮವಾರದಿಂದ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ದೇಶೀಯ ವಿದ್ಯಾಪೀಠ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುವುದಾಗಿ ಪ್ರಾಂಶುಪಾಲರು ಒಪ್ಪಿಗೆ ನೀಡಿದರು.
ಮುಗಿಸ್ಕೊಂಡು ಬರ್ತೀನಿ. ನನಗೆ ಇದು ಗೊತ್ತಿದ್ರೆ ನಾನು ಮೊದಲೇ ಇಲ್ಲೇ ಮುಗಿಸ್ಕೊಂಡು ಹೋಗ್ತಿದ್ದೆ. ನಾನು 9 ಗಂಟೆಗೆ ಇಲ್ಲಿ. ಯಾರು? ನಾನು ಹೇಳಿಲ್ಲ ಯಾರಿಗೂ. ನಾನು ಹೇಳಿಲ್ಲ. ಒಂದು ನಿಮಿಷ, ಈಗ ಏನು ಸಮಸ್ಯೆ ಆಗಬೇಕು ಬಗೆಹರಿಬೇಕು ಹೇಳಿ, ಮಾತಾಡಿ ಮಾತಾಡಿ.
ಸರ್, ಅದೇ ನಮಗೆ ಕಟ್ಟಡ ಆಗ್ಬೇಕು ಸರ್.
ಓಕೆ, ಡನ್. ಆಮೇಲೆ ಹೇಳು ಹೇಳು.
ನಮಗೆ ಕುತ್ಕೊಳಕ್ಕಾಗಲ್ಲ. ಮಳೆ ಬಂದಾಗ ಅಲ್ಲಿ ಮೇಲೆ ಎಲ್ಲ ಛತ್ರ ಎಲ್ಲ ಉದುರುತ್ತೆ. ನಾವು ಗೌರ್ಮೆಂಟ್ ಕಾಲೇಜಿಗೆ ಬರೋದು ಅಂದ್ರೆ ನಮ್ ಕೈ ಬಡವರು ಯಾರು ಇಲ್ಲಿರೋರು ಯಾರು ಶ್ರೀಮಂತರು, ಹಂಗೇನಾರ ಶ್ರೀಮಂತ ಆಗಿದ್ರೆ ಎಲ್ಲ ಪ್ರೈವೇಟ್ ಕಾಲೇಜಿಗೆ ಹೋಗೋರು. ಆದ್ರೆ ನಾವು ಬಡವರಾಗಿರೋದ್ರಿಂದ ಈ ಕಾಲೇಜಿಗೆ ಬಂದಿದೀವಿ. ಈ ಕಾಲೇಜು ನಮಗ್ ಚೆನ್ನಾಗ್ ಆಗ್ಬೇಕು ಸರ್, ಹೊಸ ಕಟ್ಟಡ ಆಗ್ಬೇಕು ನಮಗೆ.
ಒಂದು ಈ ಸಲ 3-4 ತಿಂಗಳಿಂದ ಒಂದು ಹೊಸ ಬಿಲ್ಡಿಂಗ್ ಮಾಡಿದ್ದೀವಿ. ಈಗ ಟಾಯ್ಲೆಟ್ದು ಸ್ಯಾಂಕ್ಷನ್ ಆಗಿದೆ, ಟೆಂಡರ್ ಆಗಬೇಕು, ಅದಾಗುತ್ತೆ. ಮೈನಿಂಗಲ್ಲಿ 1.5 ಕೋಟಿ ಹಾಕಿದ್ದೀವಿ. ಆ ಕಡೆ ಲೈನ್ ಫುಲ್ ಎಲ್ಲ ಡೆಮಾಲಿಷ್ ಮಾಡಿ ಹೊಸ ಬಿಲ್ಡಿಂಗ್ ಮಾಡಬೇಕು ಅಂತ ಮಾಡಿದ್ದೀವಿ. ಅದನ್ನು ಅದು ಟೆಂಡರ್ ಆಗಬೇಕು, ಟೆಂಡರ್ ಆಗದಲ್ಲೇ ಮಾಡೋಕ್ಕೆ ಬರಲ್ಲ. ಆ ಪರಿಸ್ಥಿತಿ ಸ್ಥಿತಿಲಿದ್ದಾವೆ ಅವಾಗ ಆ ಸ್ಟೇಜಲ್ಲಿ. ಅವೆಲ್ಲ ಆದ ತಕ್ಷಣ ಖಂಡಿತ ಅಲ್ಲಿ ಒಳ್ಳೆ ಇದಾಗುತ್ತೆ. ಅದಾದ ನಂತರ ಒಂದೇ ಇದೇ ಸ್ಟ್ರಕ್ಚರ್ ಏನಿದೆ, ಇದೇ ಸ್ಟ್ರಕ್ಚರ್ಗೆ ಹೊಸ ಬಿಲ್ಡಿಂಗ್ಗಳು ಮಾಡಿ ಅದ್ರ ಮೇಲ್ ಮೇಲೆ ಕಟ್ಕೊಂಡು ಹೋಗೋದು ಅಂತ ಪ್ಲ್ಯಾನ್ ಇದೆ ನಮ್ಮದು. ಆ ಥರ ಒಂದು ಪ್ಲ್ಯಾನ್ಗೆ ಒಂದು ವ್ಯವಸ್ಥೆ ಮಾಡೋಕ್ಕೆ ಹಂತ ಹಂತವಾಗಿ ಸರ್ಕಾರ ಹೆಂಗೆ ದುಡ್ಡು ಕೊಡ್ತದೋ ಆ ಥರ ಮಾಡ್ಕೊಂಡು ಹೋಗೋದು ಪ್ಲ್ಯಾನ್ ಮಾಡಿದ್ವಿ. ದಯಮಾಡಿ ಅದನ್ನು ಮಾಡಿಕೊಡ್ತೀವಿ. ಈಗ ಅಲ್ಲಿ ಕೂತ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ ಅಂದರೆ ಬೇರೆ ವ್ಯವಸ್ಥೆ ಮಾಡ್ಬೋದು. ಹಾಂ ಅಮ್ಮ, ಅದೇ ಅಲ್ಲಿ ಯೋಗ್ಯ ಇಲ್ಲ ಅಂದರೆ ಬೇರೆ ಕಡೆ ನಿಮ್ಮನ್ನು ಸ್ಥಳಾಂತರ ಮಾಡ್ತೀವಿ.
ಸರ್, ಅಂದ್ರೆ
ನಿಮ್ಮ ವಿದ್ಯಾಭ್ಯಾಸಕ್ಕೆ ತೊಂದರೆ ಕೊಡಲ್ಲ. ನಿಮ್ಮ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗದ ರೀತಿಯಲ್ಲಿ ಬೇರೆ ಕಡೆ ವ್ಯವಸ್ಥೆ ಮಾಡಿ ಇದೆಲ್ಲ ಸುಸಜ್ಜಿತ ಆದಮೇಲೆ ಇಲ್ಲಿ ಕಟ್ಟಡಕ್ಕೆ ಶಿಫ್ಟ್ ಮಾಡೋವಂಥದ್ದು ಮಾಡ್ತೀವಿ. ಅದರಲ್ಲಿ ಏನಿಲ್ಲ. ಅದನ್ನು ನೀವೇ ಕೇಳ್ಕೊಂಡಿದ್ರೆ ಏನಾಗ್ತಿರ್ಲಿಲ್ಲ. ಮೊದಲೇ ಹೇಳಿದ್ರೆ ನಾವೇ ಬಂದು ಇಲ್ಲೇ ಕೇಳ್ತಾ ಇದ್ವಿ. ನೀವು ನಮ್ಮನ್ನು ಕಾಯೋಂಥ ಪ್ರಮೇಯ ಇಲ್ಲ. ನಾವು ಯಾರನ್ನೂ ಕಾಯಿಸ್ಕೋಬೇಕು ಅಂತ ನಮ್ಗೆ ಆ ಥರ ರಾಜಕಾರಣ ಇಲ್ಲ, ಇಷ್ಟ ಇಲ್ಲ. ನಾವು ಇದ್ವಿ, ಬಟ್ ನನಗೆ ಗೊತ್ತಿರಲಿಲ್ಲ. ಬೇರೆ ಪ್ರೋಗ್ರಾಮ್ಗಳು ಫಿಕ್ಸ್ ಆಗಿದ್ರಿಂದ ಯಾವನು ಮಿಸ್ ಮಾಡಬಾರ್ದು ಅಂತ ಹಂಗೆ ಹೋಗಿರೋದು ಬಿಟ್ಟರೆ ಖಂಡಿತ ಬೇರೆ ಅನ್ಯತಾ ಯಾರು ಕೂಡ ಭಾವಿಸ್ಬೇಡಿ. ಈಗ ಒಂದು ಇಲ್ಲಿ ಯೋಗ್ಯ ಇಲ್ಲ ಅಂತ ಈಗಾಗಲೇ ತಹಸೀಲ್ದಾರರು, ನಾವು, ಪೊಲೀಸ್ನವರೆಲ್ಲರೂ ಕೂಡ ಒಳಗೆ ನೋಡ್ಕೊಂಡ್ಬಂದ್ವಿ. ನಿಮ್ಮ ಜೊತೆ ಮಾತಾಡೋದಕ್ಕೆ ಮುಂಚೆ ಅಲ್ಲಿ ಏನೇನು ಪರಿಸ್ಥಿತಿ ಇದೆ, ವಾಸ್ತುಸ್ಥಿತಿ ಏನು ಚರ್ಚೆ ನೋಡಿಕೊಂಡು ಆಮೇಲೆ ನಿಮ್ಮ ಮುಂದೆ ಬಂದು ನಿಮಗೆ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗಬಾರ್ದು ಅನ್ನೋ ರೀತಿಗೆ ಎಲ್ಲ ವ್ಯವಸ್ಥೆ ಯಾವ ರೀತಿ ಮಾಡಬೇಕು ಅಂತ. ಈಗ ನಿಮ್ಮನ್ನ ಬೇರೆ ಕಟ್ಟಡಕ್ಕೆ ಶಿಫ್ಟ್ ಮಾಡ್ತೀವಿ ಸೋಮವಾರದಿಂದ, ಆಯಿತಾ? ಸುಸಜ್ಜಿತವಾಗಿರೋಂಥ ಕಟ್ಟಡಕ್ಕೆ ಶಿಫ್ಟ್ ಮಾಡ್ತೀವಿ ಸೋಮವಾರ. ಅಲ್ಲಿ ನಿಮ್ಮ ವಿದ್ಯಾಭ್ಯಾಸ ಅಲ್ಲಿ ನಡೀತಾ ಇರಲಿ. ಇದು ಕಟ್ಟಡ ಸರಿ ಹೋದ್ಮೇಲೆ ಇಲ್ಲಿಗೆ ಶಿಫ್ಟ್ ಮಾಡೋವಂಥ ಕೆಲಸ ಮಾಡ್ತೀವಿ, ಆಯಿತಾ? ಅದಕ್ಕೆ ಒಪ್ಪಿಗೆ ಇದೆಯಮ್ಮ? ಸರಿ, ಮತ್ತೆ ಅದನ್ನ ಮಾಡ್ತೀವಿ. ಈಗ DVP ಶಾಲೆಯಲ್ಲಿ ನಮ್ಮ ಸಂಸ್ಥೆಲೇ 2 ಸ್ಕೂಲ್ ಇದ್ದಾವೆ. ಒಂದು ಸ್ಕೂಲಲ್ಲಿ ನಮ್ಮ ಸ್ಕೂಲ್ ಮಾಡ್ತೀವಿ, ಇನ್ನೊಂದು ಸ್ಕೂಲಲ್ಲಿ ನಿಮಗೆಲ್ಲ ಅಲ್ಲಿವರೆಗೂ ಅರೇಂಜ್ ಮಾಡಿರ್ತೀನಿ, ಗೊತ್ತಾಯ್ತಾ? ಅಲ್ಲಿ 6 ಅಲ್ಲ 8 ಅಲ್ಲ 10 ರೂಮ್ ಇದ್ದಾವೆ. ನಿಮ್ಗೆ 6 ರೂಮ್ ಬೇಕಂತ ನಿಮ್ಮ ಪ್ರಿನ್ಸಿಪಲ್ ಹೇಳಿದ್ರು. 6 ರೂಮ್ ಅಲ್ಲಿ ಸುಸಜ್ಜಿತವಾಗಿದ್ದಾವೆ. ಅವನ್ನೊಂಚೂರು ನಾಳೆ ಎಲ್ಲ ಡೋರ್ ಎಲ್ಲ ಒಂದು ಸ್ವಲ್ಪ ರಿಪೇರಿ ಮಾಡಿಸ್ಕೊಡ್ತೀನಿ. ಸೋಮವಾರದಿಂದ ಅಲ್ಲಿ ಕ್ಲಾಸಸ್ ಸ್ಟಾರ್ಟ್ ಮಾಡಿಸ್ತೀವಿ, ಓಕೆ? ಅಲ್ಲಿ ನೀವು ವಿದ್ಯಾಭ್ಯಾಸ ಮಾಡ್ತಾರೆ. ಇಲ್ಲಿ ಎಲ್ಲ ಕ್ಲೀನ್ ಆದಮೇಲೆ ಇಲ್ಲಿಗೆ ಶಿಫ್ಟ್ ಮಾಡೋಣ. ಬಾತ್ರೂಮು, ರೂಮ್ಸು ಎಲ್ಲ ಶಿಫ್ಟ್ ಆದಮೇಲೆ, ಕ್ಲೀನ್ ಆದಮೇಲೆ ಇಲ್ಲಿಗೆ ಶಿಫ್ಟ್ ಮಾಡೋಣ. ಆಗ್ಬೋದಾ? ರೈಟ್. ಸೋಮವಾರದಿಂದ ದಯಮಾಡಿ ನೀವು ಕ್ಲಾಸ್ ಮಿಸ್ ಮಾಡ್ಕೋಬೇಡಿ, ಮಾಡಿ. ಏನೇ ಇದ್ರು ಹೇಳಿ, ಖಂಡಿತ ಮಾಡ್ಕೊಡ್ತೀವಿ.
ಸರ್, ಅಲ್ಲ ಸರ್, ನಾವು ಅಲ್ಲಿ ಹೋರಾಟ ಮಾಡ್ಕೊಂಡು ನಿಂತಿದ್ವಿ ಅಲ್ವಾ ಸರ್, ನೀವು ಅಲ್ಲೇ.
ನನ್ನ ಉದ್ದೇಶ, ನಾನು ಇದನ್ನ ನಿಮ್ ಸ್ಟ್ರೈಕ್ ಮಾಡೋದು ತಪ್ಪು ಅಂತ ಹೇಳ್ತಾ ಇಲ್ಲ. ನಿಮ್ಮನ್ನ ಪಾಪ ಕಾಯಿಸ್ದೆ ಅಂತಂತನೂ ದಯಮಾಡಿ ತಿಳ್ಕೊಬೇಡಿ. ನನಗೆ ನಿಮ್ಮ ಸಮಸ್ಯೆ ಏನಿದೆ ನೋಡ್ಕೊಂಡು ಅದಕ್ಕೆ ಸ್ಪಂದಿಸೋದು ನನ್ನ ಉದ್ದೇಶ. ಹಂಗಾಗಿ ನಾನು ಈಗ ಕೂತ್ಕೊಂಡು ಅದಕ್ಕೆಲ್ಲ ಉತ್ತರ ಹುಡ್ಕೊಂಡೆ ನಿಮ್ಮ ಹತ್ರ ಮಾತಾಡಬೇಕು ಅಂತ ಬಂದಿದ್ದು ಅಷ್ಟೇ, ಬಿಟ್ಟರೆ ಬೇರೆ ಏನಿಲ್ಲ. ಅದನ್ನ ನೀವೇನೂ ತಿಳ್ಕೊಬೇಡಿ. ಆ ಥರ ದಯಮಾಡಿ ಆ ಥರ ಯಾರು ಮಾತಾಡಲ್ಲ.
ಸರ್, ಪ್ರಜಾಪ್ರಭುತ್ವದಲ್ಲಿ ಪ್ರತಿಭಟಿಸುವ ಹಕ್ಕಿದೆ.
ಮಾತಾಡ್ದಂಗೆ ಹೇಳ್ತೀನಿ.
ನಾವು
4,000 ಬಸ್ ಬಿಡ್ತೀನಿ ಇಂದಿದ್ದಾರೆ. ಈಗೆಲ್ಲ ಬಸ್ಗಳು ಅಲ್ಲಲ್ಲೇ ಸ್ಟಾಪ್ ಆಗ್ತಾ ಇದಾವೆ, ಹಳೆವಾಗಿ ಹೋಗಿದಾವಂತೆ. ಕೆಲವು ಓಡ್ತಾ ಇಲ್ಲ. ರೂಟಿಗೆ ಬಿಟ್ರು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗುತ್ತೆ ಅಂದ್ರೆ ಅದು ಕೂಡ ಅಲ್ಲಲ್ಲೇ ನಿಂತ್ಕೊಂಡು ಬರ್ತಾ ಇಲ್ಲ. Turuvekere depot, Tiptur depot, daily Hosadurga depot ಮಾತಾಡಿ ಮಾತಾಡಿ ಏನಂದ್ರೂ ಕೂಡ ಉಪಯೋಗ ಆಗ್ತಾ ಇಲ್ಲ. ಈ ಹೊಸ 4,000 ಬಸ್ ತಗೊಂಡಿದೀವಿ, ಬಾಡಿ ಬಿಲ್ಡಿಂಗ್ ಅಲ್ಲಿ ಇದೆ. ಬಂದ ತಕ್ಷಣ ನಾವು ಹಾಕ್ಕೊಡ್ತೀವಿ ಎಲ್ಲ ಸಬ್ ಡಿವಿಷನ್ಗೂ ಅಂತ ಹೇಳಿದ್ದಾರೆ. ಖಂಡಿತ ಅದು ಬಂದ ತಕ್ಷಣ ಆಗುತ್ತೆ. ಮತ್ತೆ ಮುಂದಿನ ವರ್ಷದಿಂದ ನಮ್ಮಲ್ಲೇ ಡಿಪೋ ಆದರೆ ನಮ್ಮ ತಾಲೂಕಲ್ಲಿ ಎಲ್ಲೆಲ್ಲಿಗೆ ಬೇಕು ಫಸ್ಟ್ ನಾವು ಪ್ಲ್ಯಾನ್ ಮಾಡ್ಕೋತೀವಿ. ಎಲ್ಲ ರೂರಲ್ ಸೈಡಿಂದನೂ ಕೂಡ ಯಾವ್ಯಾವ ಟೌನ್ಗೆ, ಇಲ್ಲಿಗೆ, ಉಳಿಯಾರ್ಗೆ ಯಾವ್ಯಾವ ಭಾಗಕ್ಕೆ ಬರಬೇಕು ಅಲ್ಲಿಗೆಲ್ಲ ಅದು ಕೂಡ ವ್ಯವಸ್ಥಿತವಾಗಿ ಮಾಡ್ಕೊಳ್ಳೋಂಥ ಮಾಡ್ತೀವಿ. ಒಂದು ವರ್ಷ ಖಂಡಿತ ಅದು ಸಮಸ್ಯೆ, ಇದನ್ನು ಒಂಚೂರು ಸಮಾಧಾನವಾಗಿ ನಿಭಾಯಿಸ್ಕೊಂಡು ಹೋಗ್ಬೇಕಾಗತ್ತೆ. ದಯಮಾಡಿ ಅದಕ್ಕೆ ಸಹಕಾರ ಮಾಡಿ. ಬೇರೆ ಎಲ್ಲಿಗೆ ಸಮಸ್ಯೆ ಇದೆ, ಜಾಸ್ತಿ ಮಕ್ಳು ಎಲ್ಲಿ ಬರ್ತಾ ಇದೆ ಹೇಳಿ, ಖಂಡಿತ ಅಲ್ಲಿಗೆ ಒಂದು ಟ್ರಿಪ್ ಹೊಡೆಯಂಗೆ ಡಿಪೋದವ್ರಿಗೆ ದಯಮಾಡಿ ನಾನು ಹೇಳ್ತೀನಿ. ಅವು ಯಾವ್ಯಾವ ರೂಟ್ ಹಾಕ್ಕೊಡಿ, ಎಲ್ಲಿಂದ ಬರ್ಬೇಕು. ಈಗ ಎಲ್ಲೆಲ್ಲಿಗೆ ರೂಟ್ ಇದೆ ಅಂತಾನೆ ನಿನಗೆ ಅಲ್ಲ ಹೇಳು, ನೀನು ಎಲ್ಲರ ಎದುರಿಗೂ ಹೇಳು. ಕೊಟ್ಟು ನೀನು ಗ್ರೂಪ್ ಮಾಡು, ಏನೇ ಸಮಸ್ಯೆ ಇದ್ರೆ ನನ್ನ ಗಮನಕ್ಕೆ ತಗೊಂಬ ಅಂತ ಹೇಳಿದೆ ತಾನೆ 6 ತಿಂಗಳಿಂದನೇ ನಿನಗೆ. ನನಗೆ ಯಾಕೆ ಹೇಳಲಿಲ್ಲ ಹೇಳು?
6 ತಿಂಗಳಿಂದ ಇಲ್ಲ ಸರ್, 12 ವರ್ಷದಿಂದ ಇರೋದು.
ಅಲ್ಲ ತಾಯಿ, ಅದು 12 ವರ್ಷ ಬಿಡು. ಅದಕ್ಕೆ ನೀನೆಲ್ಲ ಹೇಳಿ, ಏನು ಹುಡುಗರು ಸಮಸ್ಯೆ ಇರುತ್ತೆ, ನಿಮ್ಮನ್ನ ಪಕ್ಕದಲ್ಲಿ ಕುಂಡಿಸ್ಕೊಂಡು ಏನಿದ್ರು ಹೇಳ್ರು ಅಂದ್ರೆ ನನಗೆ ಹೇಳ್ದಲೆ ನೀವು ಬೇಡ, ಮತ್ತೆ ಯಾಕೆ ಮಾಡಲ್ಲ ಹಂಗೆ? ಇದೆಲ್ಲ ಬೇಡ. ನಾವು ಮಾಡ್ಕೊಳಕ್ ರೆಡಿ ಇದೀವಿ, ನಿಮ್ಗೆ ಯಾವಾಗ ಬೇಕಾದ್ರೂ ಮಾಡ್ಕೊಳಕ್ ರೆಡಿ ಇದೀವಿ. ನೀನು ಫೋನ್ ಮಾಡು, ನಿನ್ನ ನಂಬರ್ ನನ್ನ ಹತ್ರ ಇದೆ.
ಸರ್ ಇಲ್ಲ.
ಇದೆ. ನೀನು ಅಶೋಕನ ನಂಬರ್ ಎಲ್ಲ ಗ್ರೂಪ್ ಮಾಡಿದಿರಲ್ಲ ಒಂದು.
ಸರ್, ನಾನಿಲ್ಲ, ಅವನ ಹತ್ರ ಐತೆ.
ಅಶೋಕನ ಹತ್ರನ ಯಾರೋ ಯೂನಿಯನ್ ಲೀಡ್ರು ನೀವಿಬ್ರು, ನೀವೆಲ್ಲ ಒಂದು ಗ್ರೂಪ್ ಮಾಡಿದಾನೆ. ಅಶೋಕದಿಂದ ನಿಮಗೆ DP school ಒಳಗೆ ಕ್ಲಾಸ್ ಮಾಡ್ತಾರೆ. ಓಕೆ, ಇಲ್ಲಿ ಸಮಸ್ಯೆ ಬಗೆಹರಿದ್ಮೇಲೆ ಇಲ್ಲಿಗೆ ಶಿಫ್ಟ್ ಮಾಡ್ಕೋತೀವಿ, ಆಯ್ತಾ? ಹಾಂ, ಅಲ್ಲೇ ಅಲ್ಲೇ ಒಂದು ಕ್ಲಾಸ್ಗೆ ಎಲ್ಲದೂ ಇಲ್ಲಿ ಶಿಫ್ಟ್ ಮಾಡ್ತೀವಿ ಅಲ್ಲಿಗೆ. ನಿಮ್ದು ಏನೇನು ಎಕ್ವಿಪ್ಮೆಂಟ್ ಲ್ಯಾಬ್ ಚೆನ್ನಾಗಿದ್ರೆ ಇಲ್ಲೇ ಬಂದ್ ಮಾಡಿ. ಆ ಕಡೆ ಬಿಲ್ಡಿಂಗ್ ಇದಾವೆ, ಲ್ಯಾಬ್ ಬೇಕಿದ್ರೆ ಅಲ್ಲಿಗೆ ಲ್ಯಾಬ್ ಪೀರಿಯಡ್ಗಳನ್ನ. ಪ್ರಿನ್ಸಿಪಲ್ ಸಾಹೇಬ್ರು ಎಲ್ಲದ್ರು ಬನ್ರಿ, ಈ ಕಡೆ ಮುಂದೆ ಬನ್ರಿ, ಇಲ್ಲಿ ಮುಂದೆ ಬನ್ರಿ, ಹೇಳಿ ಬನ್ರಿ, ಇಲ್ಲಿ ಎಲ್ಲಿ ಎಲ್ಲೆಲ್ಲಿ ಮಾಡ್ಬೋದು.
ಲ್ಯಾಬ್ದೇನು ಸಮಸ್ಯೆ ಇಲ್ಲ, ಇಲ್ಲಿಗೆ ಬನ್ನಿ ಲ್ಯಾಬ್ಗೆ. ಕ್ಲಾಸಸ್ ಏನಾರ ಆದ್ರೆ ಅಲ್ಲೇ ಕ್ಲಾಸ್ ಮಾಡೋಣ.
ಹಾ, ಆ ಥರ ಮಾಡ್ಕೊಳ್ಳಿ.
ಲ್ಯಾಬ್ ಇಲ್ಲಿ ಇದೆಯಲ್ಲ ಸೈನ್ಸ್, ಅಲ್ಲೆಲ್ಲ ಸೈನ್ಸ್ನವ್ರು ಬರೋದಿಲ್ಲ.
ಇಲ್ಲಿ ಚೆನ್ನಾಗಿರೋ ರೂಮ್ನ ಸೈನ್ಸ್ ಸ್ಟೂಡೆಂಟ್ಸ್ನ ಇಲ್ಲಿ ಮಾಡಿ.
ಕಾಮರ್ಸ್ ಸೈನ್ಸ್ನವ್ರು ಇಲ್ಲೇ ಇರ್ತೀರಲ್ಲ, ಸೈನ್ಸ್ನವ್ರು ಇಲ್ಲೇ ಇರ್ತಾರಲ್ಲ, ಸೈನ್ಸ್ನವ್ರು ಏನು ಲ್ಯಾಬ್ಗೆ ಏನು ಹೋಗೋದಿಲ್ಲ, ಇಲ್ಲೇ ಇರ್ತೀರಲ್ಲ.
ಎರಡು ರೂಮಲ್ಲಿ ಸರ್, ಎರಡು ರೂಮಲ್ಲಿ ಸೈನ್ಸ್ ಹುಡುಗರನ್ನ ಇಲ್ಲಿ ಮಾಡಿ ಸರ್.
ಇಲ್ಲ ಸರ್, ಸೈನ್ಸ್ ಎಲ್ಲ ಹೊಸ ಬಿಲ್ಡಿಂಗ್ ಅಲ್ಲೇ ಮಾಡಿದೀವಿ.
ಆರ್ಟ್ಸ್ ಮಾಡಿ ಸರ್, ಅಲ್ಲೇ ಲ್ಯಾಬು ಎಲ್ಲ ಅಲ್ಲಿ ಮಾಡಿ ಸರ್.
ಈಗ ಆರ್ಟ್ಸು ಕಾಮರ್ಸ್ಗೆ ಮಾತ್ರ.
ಆರ್ಟ್ಸು ಕಾಮರ್ಸ್ನ ಅಲ್ಲಿ ಕಳಿಸಿ ಸರ್. ಅಲ್ಲಿ ಎಷ್ಟು ರೂಮ್ ಬೇಕಾದ್ರೂ ಕೊಡ್ತೀನಿ ನಾನು, ನಮ್ಮ ಸಂಸ್ಥೆಲೇ ಕೊಡ್ತೀನಿ, ನಿಮ್ಗೆ ತೊಂದರೆ ಆಗದಂಗೆ. ಆಗ್ಬೋದಾ ಸರ್? ಹಾಂ, ಹ್ಞೂ ಮಕ್ಕಳ, ದಯಮಾಡಿ ಹಂಗೆ ಮಾಡ್ಕೊಂಡು ಒಂದು ಸ್ವಲ್ಪ ದಿವಸ ಅನುಸರಿಸಿ, ಇದೆಲ್ಲ ರೆಡಿ ಮಾಡಿಸಿ ನಿಮಗೆ ನಿಮ್ಮ ಕೈಲಿ ಉದ್ಘಾಟನೆ ಮಾಡಿಸಿ ನಿಮ್ಮನ್ನ ಒಳಗೆ ಬಿಡ್ತೀವಿ ಅಲ್ಲಿ, ಆಯ್ತಾ?
ಆಯ್ತು.
ಕಣ್ ತೆರೆದು ಮಾಡಿದ್ರು ಅನ್ನಂಗೆ ಆಗಲಿ, ಮುಂದಿನ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗ್ದಂಗೆ ಆಗಲಿ, ಆಯ್ತಾ? ಓಕೆ, ನಾವು ತಹಸೀಲ್ದಾರ್ ಮೇಡಮ್ ಚರ್ಚೆ ಮಾಡಿ ಇನ್ನೂ ಅರ್ಧ ಗಂಟೆ ಕೂತ್ಕೊಂಡು ಅದನ್ನ ಬಗೆಹರಿಸಿ ಹೋಗ್ತೀನಿ ನಾನು, ಹೆಂಗೆ ಅಲ್ಲಿಗೆ ಶಿಫ್ಟ್ ಮಾಡೋದೆಲ್ಲ, ಆಯ್ತಾ? ನಮ್ಮನೆ ದಾರಿ ಅಲ್ಲಿ ಕ್ಲೀನ್ ಮಾಡ್ತವ್ರು, ಅಲ್ಲಿ ಆಗಲ್ಲ, ಇಲ್ಲಿ ಮೊದಲೇ ಹಾಕ್ಸ್ಬಿಡ್ತಾರೆ. ಸೋಮವಾರದಿಂದ ಆರ್ಟ್ಸು ಕಾಮರ್ಸ್ ಮಕ್ಕಳು ಅಲ್ಲಿ DVP ಸ್ಕೂಲಲ್ಲಿ ನಿಮಗೆ ಒಂದ್ ಕಡೆ ನಿಮ್ಗೆ ವ್ಯವಸ್ಥೆ ಮಾಡ್ಕೊಡ್ತೀವಿ ಈಗ. ಅದನ್ನ ಕೂತ್ಕೊಂಡು ಈಗ ತೀರ್ಮಾನ ಮಾಡಿ ನಿಮ್ಗೆಲ್ಲ ಸುಸಜ್ಜಿತವಾಗಿ ಇಲ್ಲಿ ಬಿಲ್ಡಿಂಗ್ ಆಗೋವರೆಗೂ ನಿಮ್ಗೆ ಬೇರೆ ಕಡೆ ಶಿಫ್ಟ್ ಮಾಡ್ತೀವಿ, ಆಯ್ತಾ? Okay, thank you.
ನಿಮಿಷ ಇಲ್ಲಿ.